ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ರೀತಿ ಬೆಳಗ್ಗೆ ಹೊತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಅಥವಾ ಇಬ್ಬರು ಇರೋವಾಗ ಮತ್ತು ಬ್ರೇಕ್ಫಾಸ್ಟ್ ಬೇಗ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಾಗ ಈ ರೀತಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಸ್ನ್ಯಾಕ್ಸ್ಗೂ ಸಹ ಇದನ್ನು ಉಪಯೋಗಿಸ್ಕೋಬೋದು. ನಾನು ಸ್ಯಾಂಡ್ವಿಚ್ ಮಾಡಲಿಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿನ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬ್ರೆಡ್ ಸಹ ನಾನು ತೊಗೊಂಡಿದ್ದೀನಿ. ಸ್ಯಾಂಡ್ವಿಚ್ ಬ್ರೆಡ್ಡೇ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಚಿಕ್ಕ ಬ್ರೆಡ್ಡೇ ಇತ್ತು, ಅದನ್ನೇ ಉಪಯೋಗಿಸ್ಕೊಂಡು ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಮತ್ತು ಬಟರು ಮನೆಯಲ್ಲಿ ತುಂಬ ದಿನದಿಂದ ಹಾಗೇ ಇತ್ತು. ಇನ್ನೂ ತುಂಬ ದಿನ ಇಟ್ಟರೆ ಅದು ಎಕ್ಸ್ಪೈರಿ ಆಗಿ ಹಾಳಾಗುತ್ತೆ ಅಂದ್ಬಿಟ್ಟು ಕಾಯಿಸಿಡೋಣ ಅಂದ್ಬಿಟ್ಟು ಅದನ್ನು ಸಹ ಕಾಯಿಸ್ತಾ ಇದ್ದೀನಿ. ಇದರಲ್ಲೂ ಸಹ ತುಪ್ಪ ಚೆನ್ನಾಗಿ ಬರುತ್ತೆ. ಯಾವುದೇ ವಸ್ತುನ ಹಾಳು ಮಾಡೋದಕ್ಕಿಂತ ಮೊದಲು ಅದನ್ನು ಸೇಫ್ಟಿಯಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಕಾಯಿಸ್ತಾ ಇದ್ದೀನಿ. ಇದು ಫಸ್ಟ್ ಟೈಮು ನಾನು ಮಾಡ್ತಾ ಇರೋದು ಬಟರಲ್ಲಿ. ನೋಡೋಣ ಯಾವ ಥರ ಬರುತ್ತೆ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಈಗ ಕಾಯ್ತಾ ಇದೆ. ಈಗ ಕಾಯ್ದಿದೆ, ತುಂಬ ಚೆನ್ನಾಗಿ ಕಾಯ್ದು ನೊರೆ ನೊರೆ ಬರ್ತಾಯಿದೆ. ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ ಇದು ಸಹ. ನಾನು ಇದಕ್ಕೆ ಒಂದೆರಡು ಲವಂಗ ಹಾಕ್ಕೊಳ್ತೀನಿ. ಈಗ ಲವಂಗ ಹಾಕಿ ಕಾಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅದರ ಸುವಾಸನೆ. ಮತ್ತು ಒಂದೆರಡು ಕಲ್ಲು ಉಪ್ಪು ಸಹ ಹಾಕಿ ನಾನು ಸ್ಟವನ್ನು ಆಫ್ ಮಾಡಿ ಇಡ್ತೀನಿ. ಕೆಲವರು ವೀಳ್ಯದೆಲೆನೂ ಹಾಕಿ ಕಾಯಿಸ್ಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಅರಿಶಿನ ಹಾಕಿಲ್ಲ, ಅದು ಆಲ್ರೆಡಿ ಬಟರು ಅರಿಶಿನದ ಕಲರೇ ಇತ್ತು, ಅದರಿಂದ ಹಾಕಿಲ್ಲ. ಈ ಕಡೆ ಕುಕ್ಕರಲ್ಲಿ ಮೂಲಂಗಿ, ಬೀನ್ಸು, ಟೊಮೆಟೊ ಮತ್ತು ಬೇಳೆ ಇಟ್ಟಿದ್ದೀನಿ. ಅದಕ್ಕೆ ಹೋಗಿದ ತಕ್ಷಣ ಅದು ಸಹ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ನೋಡಿ, ಬೆಣ್ಣೆ ಕಾಯಿಸಿದ ತುಪ್ಪ ಸುಮಾರು ಒಂದು 250 ಗ್ರಾಮ್ಸಷ್ಟು ಸಿಕ್ಕಿತ್ತು. ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಸುವಾಸನೆ ಇದೆ. ಈ ರೀತಿ ಬಟರ್ ಏನಾದರೂ ಮಿಕ್ಕೋದಾಗ ಮನೆಯಲ್ಲಿ ಈ ರೀತಿ ಕಾಯಿಸಿ ಇಟ್ಕೋಬೋದು. ಈ ಕಡೆ ಮೂಲಂಗಿ ಬೇಳೆ ಹುಳಿನೂ ಸಹ ರೆಡಿ ಆಗಿದೆ. ನೋಡಿ, ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಎರಡು ಕೆಲಸ ಒಟ್ಟೊಟ್ಟಿಗೆ ಆಗೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.